ರಾಜ್ಯಪಾಲರು, ಕೇಂದ್ರ ಸರ್ಕಾರ, ಬಿಜೆಪಿ ಅವ್ರು ಏನ್ ಹೇಳ್ತಾರೆ ಅದನ್ನ ಮಾಡ್ತಾರೆ, ಅದ್ರಾಗ ಎರಡು ಮಾತಿಲ್ಲ. ಅದು ಸತತವಾಗಿ ಅವ್ರು ಪ್ರೂವ್ ಮಾಡ್ತಾ ಇದ್ದಾರೆ. ಈಗ ರಾಜ್ಯಪಾಲರಿಂದ ಬೇರೆ ಏನು ಅಪೇಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಮಗೆ ಎಕ್ಸ್ಪೆಕ್ಟೆಡ್ ಇದು ಅವ್ರು ಮಾಡ್ತಾರೆ ಅಂತೇಳಿ
ರಾಷ್ಟ್ರಪತಿಗಳಿಗೆ ರವಾನೆ ಮಾಡಿದ್ದಾರೆ ಸರ್.
ಗೊತ್ತಿದೆ. ಅದು ಅವ್ರು ಮಾಡುವಂತ ನಮ್ಗೆ ಗೊತ್ತಿದೆ ಇವ್ರ ರೀತಿ ಮಾಡ್ತಾರೆ ಅಂತೇಳಿ. ಬೇರೆ ಏನು ಇವರಿಂದ ಅಪೇಕ್ಷೆ ಮಾಡುವಂಥದ್ದು ಇರ್ಲಿಲ್ಲ ನಮಗೆ.
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಂದೇ ಧರ್ಮದವ್ರು ಟಾರ್ಗೆಟ್ ಮಾಡಿರಿ ಅಂತ ಅವ್ರ ಆರೋಪ.
ನೋಡಿ, ದ್ವೇಷ ಭಾಷಣ ಯಾರೇ ಮಾಡ್ಲಿ, ಅದು MB Patil ಮಾಡ್ಲಿ, ಶರಣ್ ಪ್ರಕಾಶ್ ಪಾಟೀಲ್ರೇ ಮಾಡ್ಲಿ, ಯಾರೇ ಮಾಡ್ಲಿ, ಏನ್ರಿ ಇವತ್ತು ನಮ್ಮವ್ರು ನಮ್ಮ ಜಿಲ್ಲೆದಾಗ ಒಬ್ರು ಅದಾರ ಏನ್ರಿ, ಅವ್ರ ಅನ್ಸು ದ್ವೇಷ ಭಾಷಣ ಬಹುಶಃ ಯಾರೂ ಮಾಡಿರ್ಲಿಕ್ಕಿಲ್ಲ ಇಡೀ ದೇಶದಲ್ಲಿ. ಮುಂಜಾನೆ ಒಮ್ಮೆ ಮಾಡ್ತಾರೆ, ಮಧ್ಯಾಹ್ನ ಒಮ್ಮೆ ಮಾಡ್ತಾರೆ, ಸಾಯಂಕಾಲ ಒಮ್ಮೆ ಮಾಡ್ತಾರೆ, ರಾತ್ರಿ ಒಮ್ಮೆ ಮಾಡ್ತಾರೆ. ಎಲ್ಲ ಅಸಂಬದ್ಧ ಪದ್ಧತಿಗಳು, ಅವಿಸಂವಾದ ಮಾಡೋದು, ಕೆಟ್ಟ ಪದಗಳನ್ನ ಉಪಯೋಗಿಸ್ತಾರೆ. ಅವ್ರು ಯಾವ ಸಮಾಜದವರು? ಯಾವ ಸಮಾಜದವರು ಅವರು? ಬಿಡಿ, ಅದೆಲ್ಲ ನಿಮ್ಗೆ ಗೊತ್ತಿದೆ. ಯಾರು ತಪ್ಪಿಸ್ತ ಇವ್ರಿಗೆ ಕುಂಬಳಕಾಯಿ ಕಳ್ಳನ ಹೆಗಲು ಮುಟ್ಟು ನೋಡ್ಕೊಂಡ್ರೆ ಇವ್ರು ಮಾಡೋ ಕೆಲಸ ಅದೇ ಅದೇ ದ್ವೇಷ ಭಾಷಣ ಮಾಡೋದು. ಅದಕ್ಕೆ ಇವತ್ತು ಸಹ ಅದನ್ನ ಆ ದ್ವೇಷ ಮಾಡ್ತಾರೆ, ದ್ವೇಷ ಭಾಷಣದ ಇದಕ್ಕೆ ಇವರು. ಅದಿರ್ಲಿ, ಈಗ ನಿನ್ನೆ ಕೇಂದ್ರ ಬಜೆಟ್ ಆಗಿದೆ. ಆ ಬಜೆಟ್ನಲ್ಲಿ ಏನು ಕೂಡ ರೈತರಿಗಾಗ್ಲಿ, ಯುವಕರಿಗಾಗ್ಲಿ, ಗ್ರಾಮೀಣ ಅಭಿವೃದ್ಧಿಗಾಗಿ ಏನು ಕೂಡ ಕೊಟ್ಟಿಲ್ಲ. ಅತ್ಯಂತ ಪ್ರಮುಖವಾಗಿ ನೀವು ವಿಜಯಪುರ ಜಿಲ್ಲಾ ಪತ್ರಕರ್ತರು ಇವತ್ತು ಸದಿರಿ. ಇವತ್ತು ಅನೇಕ ಹೈ ಸ್ಪೀಡ್ ರೈಲ್ ಕಾರಿಡಾರ್ಸ್ ಅನ್ನು ಮಾಡಿದ್ದಾರೆ. ಚೆನ್ನೈ ಬೆಂಗಳೂರು ನಮ್ಮದು ಸ್ವಲ್ಪ ಇದೆ ಅಲ್ಲ, ಈಗ ನಮಗೆ ಬೆನಿಫಿಟ್ ಆಗಂಗಿಲ್ಲ. ಬೆಂಗಳೂರು ಹೈದರಾಬಾದ್ ಅಲ್ಲಿನೂ ಕೂಡ ನಮ್ಗೆ ಸ್ವಲ್ಪ ಹಾಯ್ದು ಹೋಗ್ತದೆ. ಏನು ಆಂಧ್ರ ಪ್ರದೇಶಕ್ಕೆ ಅವ್ರಿಗೆ ಅದು ಉಪಯೋಗ ಆಗ್ಲಿಕ್ಕೆ ಮಾಡಿದ್ದು, ಆದ್ರೂ ಕೂಡ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಪ್ರಮುಖವಾಗಿ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ಇಡೀ ಭಾರತಕ್ಕೆ ಪ್ರಮುಖ ಕಾರಿಡಾರ್ ಏನಿದೆ ಅದು ಮುಂಬೈ ಪುಣೆ ಬೆಂಗಳೂರು. ಮುಂಬೈ ಪುಣೆ ಬೆಂಗಳೂರು ಕಾರಿಡಾರ್ ಅನ್ನ ಹೈ ಸ್ಪೀಡ್ ರೈಲ್ ಕಾರಿಡಾರ್ನ ಇವತ್ತು ದಿವಸ ಇವ್ರು ತೆಗೆದುಕೊಂಡಿಲ್ಲ. ಪ್ರಹ್ಲಾದ್ ಜೋಶಿ ಮತ್ತು ಸೋಮಣ್ಣ ಅವ್ರು ಯಾವ ಮುಖ ಹೊತ್ಕೊಂಡು ಇವತ್ತು ದಿವಸ 4 ಜನರ ಹತ್ರ ಬರ್ತಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಕಾರಿಡಾರ್, ನೀವು ಅರ್ಥ ಮಾಡ್ಕೋಬೇಕು ನೀವು ದಯವಿಟ್ಟು. ನಾನು ನಿನ್ನೇನು ಕೂಡ ಅದನ್ನೇ ಹೇಳಿದ್ದೀನಿ. ಬಾಂಬೆ ಪುಣೆ ಆಗಿದೆ ಈಗ, ಬಾಂಬೆ ಪುಣೆ then Bengaluru. ಅದರಲ್ಲಿ ಏನಾಗುತ್ತೆ, ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಮಹಾರಾಷ್ಟ್ರ, ವೆಸ್ಟರ್ನ್ ಮಹಾರಾಷ್ಟ್ರ ಎಲ್ಲ ಕೂಡ ಬರ್ತದೆ. ವೆರಿ ವೆರಿ ಬಹಳಷ್ಟು ಇಂಪಾರ್ಟೆಂಟ್ ಎಕನಾಮಿಕ್ ಕಾರಿಡಾರ್ ಇದು. ಈ ಎಲ್ಲ 7 ಕಾರಿಡಾರ್ನಲ್ಲಿ ಅದಕ್ಕಿಂತ ಹೆಚ್ಚಿನ ಮಹತ್ವದ ಇದು ಕಾರಿಡಾರ್ ಇದು. ಆ ಕಾರಿಡಾರ್ ಮುಂದೆ ತಗೊಂಡಿಲ್ಲ. ಮತ್ತೆ ನಾವು ಹೇಳ್ತೀವಿ ಪ್ರಹ್ಲಾದ್ ಜೋಶಿ ಅವರು ಭಾರಿ ಪವರ್ಫುಲ್ ಮಂತ್ರಿ, ಪ್ರಧಾನಮಂತ್ರಿಗಳು ಭಾರಿ ಕ್ಲೋಸು ಅಂತೇಳಿ. ಈಗಾಗಲೂ ತಡ ಇಲ್ಲ. ಇವತ್ತು ನಾನು ವಿಶೇಷವಾಗಿ ಇದರ ಒಂದು ಆಂದೋಲನ ಆಗಿ ಮಾಡ್ತೀವಿ ನಾವು. ಎಲ್ಲ MPs, Maharashtra MPs, Karnataka MPs ಎಲ್ಲರೂ ಕೂಡ ಇವತ್ತೊಂದು ಸಹ ಈ ಕಾರಿಡಾರ್ ಅನ್ನ ಎಲ್ಲಿವರೆಗೆ ಮುಂಬೈ ಬೆಂಗಳೂರು ಕಾರಿಡಾರ್ ಇನ್ಕ್ಲೂಡ್ ಆಗುದಿಲ್ಲ ಅಲ್ಲಿ ತನಕ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ವಿಷಯದಲ್ಲಿ ಜನಜಾಗೃತಿ ಹೋರಾಟವನ್ನು ಮಾಡ್ತೀವಿ.
ಪೂರಕ ಬಜೆಟ್ ಅಲ್ಲಿ ಅದು ಆಗ್ಬೇಕಂತ.
ಆಗ್ಬೇಕದು.
ಅದರಲ್ಲಿ ತಮ್ಮ ನಾನು ವಿಶೇಷವಾಗಿ ವಿನಂತಿಯನ್ನು ಮಾಡ್ಕೋತೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಇವರು ಏನು ಸಚಿವರಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು, ಬೊಮ್ಮಾಯಿ ಅವರು, MPs, ನಮ್ಮ MPs ಇವರು ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾರಲ್ಲ, ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ. ಅವರು ಪ್ರಧಾನಮಂತ್ರಿ ಮುಂದೆ ಮಾತಾಡದೇ ಇಲ್ಲ, ಅವರು ಬೈನೆ ತೆಗಿಯಂಗಿಲ್ಲ ಅವರು. ಇದು ಬಹಳ ದೊಡ್ಡ ಅನ್ಯಾಯ. ಇವತ್ತೊಂದು ದಿವಸ ಈ ಕಾರಿಡಾರ್ಸ್ನ ಅನೌನ್ಸ್ ಮಾಡಿದಿರಿ. ಈಗ ಈ ಕಾರಿಡಾರ್ ನೀವು ಜರ್ಕತ್ ಅದ್ರಲ್ಲಿ ಬಿಟ್ಟರೆ ಇದು ಕರ್ನಾಟಕ ರಾಜ್ಯಕ್ಕೆ, ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಮತ್ತು ಇದು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರಕ್ಕೂ ಅಷ್ಟೇ ಮಹತ್ವದಿದೆ ಮತ್ತು ಭಾರತ ದೇಶಕ್ಕೂ ಅಷ್ಟೇ ಮಹತ್ವದಿದೆ. ಕನೆಕ್ಟಿಂಗ್ ಮುಂಬೈ ಅಂಡ್ ಬೆಂಗಳೂರು, ಒಂದು ಫೈನಾನ್ಷಿಯಲ್ ಕ್ಯಾಪಿಟಲು, ಇನ್ನೊಂದು ಟೆಕ್ ಕ್ಯಾಪಿಟಲು. ಇದಾಗದಿದ್ರೆ ಪ್ರಯೋಜನ ಇಲ್ಲ. ಇದನ್ನ ಹೈಲೈಟ್ ಮಾಡ್ರಿ ನೀವು. ದ್ವೇಷ ಭಾಷಣ ತಗೊಂಡು ಏನು ಮಾಡ್ತೀರಿ?